Morning. I'm Doctor Lavanya, consultant O B G at Shreyas Maternity Hospital, Hoskote.
Hi, I am Shruti in uh, O P D nurse, in the working in ten to eleven years in Shreyas Hospital.
So today uh, we will be talking about nutrition in pregnancy, which is a very common and interesting topic.
Nutrition overview in the pregnancy ಅಂದರೆ ಯಾವ ಥರ ಹೇಳ್ತೀರಾ ಮ್ಯಾಮ್ ಬ್ರೀಫಾಗಿ ಅಂದರೆ?
Brief ಆಗಿ. So nutrition is an important part of pregnancy. Uh, it's an important part of anyone actually. So why is nutrition important? Because it uh, leads to a healthy life and healthy uh, pregnancy. In pregnancy, <clears throat> healthy mother is equal to a healthy baby. A well-nourished woman will be able to meet the needs of a growing fetus without uh, any uh, effects on herself, and she'll be uh, having lesser complications in pregnancy. Healthy mother has a direct influence on the growth of the baby, the size of the baby, and the health of the baby. ಅದಕ್ಕೋಸ್ಕರ ನ್ಯೂಟ್ರಿಷನ್ ಇಂಪಾರ್ಟೆಂಟ್ ಆಗುತ್ತೆ ಪ್ರೆಗ್ನೆನ್ಸಿಲಿ. ಹ್ಞೂ ಸೊ ನ್ಯೂಟ್ರಿಷನ್ ಅಂದರೆ ಏನು ಅಂದರೆ ಪೌಷ್ಟಿಕ ಆಹಾರ ತಗೊಳ್ಬೇಕಾಗತ್ತೆ. ಆ, ಪೌಷ್ಟಿಕ ಆಹಾರ ಅಂದರೆ ಏನು? It's well balanced diet ಅಂತ ಹೇಳ್ತೀವಿ. ಅಂದರೆ there should be, what to say, ಒಂದು ಪ್ಲೇಟಲ್ಲಿ ಪೇಷಂಟ್ ಏನು ತಗೊಳ್ತಾರಲ್ಲ, half of the nutrition should come from vegetables, fibers, fruits ಅಂತ ಬರಬೇಕು. One fourth of the nutrition ಬರಬೇಕಾಗತ್ತೆ ಪಲ್ಸಸ್, ಪ್ರೋಟೀನ್ಸ್ ಅಂದ್ರೆ ಸೀರಿಯಲ್ಸಲ್ಲಿ. ಮತ್ತು ಅನದರ್ ಒನ್ ಫೋರ್ತ್ ಕಾರ್ಬೋಹೈಡ್ರೇಟ್ಸ್ ತಗೋಬೇಕಾಗುತ್ತೆ ಪೇಷಂಟ್. ಸೊ ಯೂಶ್ವಲಿ ಜನರಲಿ ಪ್ರೆಗ್ನೆನ್ಸಿಗೂ ನಾನ್ ಪ್ರೆಗ್ನೆನ್ಸಿಗೆ ಏನು ಡಿಫ್ರೆನ್ಸ್ ಅಂದರೆ, ಕ್ಯಾಲರಿ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ ಪ್ರೆಗ್ನೆನ್ಸಿಲಿ, especially in the second and third trimester. Trimester ಅಂತ ಹೇಳಿದ್ರೆ ನಾವು ಪ್ರೆಗ್ನೆನ್ಸಿನ ತ್ರೀ ಟ್ರೈಮೆಸ್ಟರ್ಸಲ್ಲಿ ಡಿವೈಡ್ ಮಾಡ್ತೀವಿ. First three months is first trimester, second three last second three months is second trimester and last three months ಬಂದ್ಬಿಟ್ಟು ಥರ್ಡ್ ಟ್ರೈಮೆಸ್ಟರ್ ಅಂತ ಹೇಳ್ತೀವಿ. ಈ ಫಸ್ಟ್ ಟ್ರೈಮೆಸ್ಟರಲ್ಲಿ ಯೂಶ್ವಲಿ ಜಾಸ್ತಿ ಕ್ಯಾಲರೀಸ್ ಅಥವಾ ಜಾಸ್ತಿ ಎನರ್ಜಿ ರಿಕ್ವೈರ್ಮೆಂಟ್ ಬರೋದಿಲ್ಲ ನಾರ್ಮಲ್ ವುಮೆನ್ ಕಂಪೇರ್ ಮಾಡಿದ್ರೆ. ಆಮ್, ಆ ಟೈಮಲ್ಲಿ ನಾಸೆ, ವಾಮಿಟಿಂಗ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ಏನು ಸಾಧ್ಯ ಅದು ತಗೊಂಡ್ರೆ ಸಾಕಾಗುತ್ತೆ. ಹ್ಞೂ ಬಟ್ ಸೆಕೆಂಡ್ ಪ್ರೆಗ್ ಟ್ರೈಮೆಸ್ಟರ್ ಮತ್ತು ಥರ್ಡ್ ಟ್ರೈಮೆಸ್ಟರ್ ಬಂದಾಗ ಅವ್ರ ಕ್ಯಾಲರಿ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ, because foetus ಆ ಸ್ಟೇಜಲ್ಲಿ ಗ್ರೋತ್ ಆಗ್ತಾ ಇರುತ್ತೆ ಜಾಸ್ತಿ. ಹ್ಞೂ ಸೊ ಸೆಕೆಂಡ್ ಟ್ರೈಮೆಸ್ಟ್ರಲ್ಲಿ ಯೂಶ್ವಲಿ ತ್ರೀ ಫಿಫ್ಟಿ ಕ್ಯಾಲರೀಸ್ ಅಂತ ಹೇಳ್ತೀವಿ ಎಕ್ಸ್ಟ್ರಾ ತಗೋಬೇಕು ಅಂತ. ಮತ್ತು ಥರ್ಡ್ ಟ್ರೈಮೆಸ್ಟ್ರಲ್ಲಿ ಯೂಶ್ವಲಿ ಫೋರ್ ಫಿಫ್ಟಿವರೆಗೂ ತಗೋಬೇಕಾಗುತ್ತೆ ಎಕ್ಸ್ಟ್ರಾ ಕ್ಯಾಲರೀಸ್. ಹ್ಞೂ ಹಾಗೆಯೇ ಇದು ಬಂದ್ಬಿಟ್ಟು ಕಾರ್ಬೋಹೈಡ್ರೇಟ್ಸ್ ಮತ್ತು ಪ್ರೋಟೀನ್ಸ್ ಕೂಡ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ ಪ್ರೆಗ್ನೆನ್ಸಿಲಿ. Usually one gram per K G ಅಂತ ಹೇಳ್ತೀವಿ. ಸೊ ಒಂದು ಸಿಕ್ಸ್ಟಿ ಕೆ ಜಿ ಪರ್ಸನ್ ಇದ್ದರೆ ಅವ್ರಿಗೆ ಸಿಕ್ಸ್ಟಿ ಗ್ರಾಮ್ಸ್ ಆಫ್ ಪ್ರೋಟೀನ್ಸ್ ಬೇಕಾಗುತ್ತೆ. ಬಟ್ ಪ್ರೆಗ್ನೆನ್ಸಿಲಿ because of the growing fetus ಅವ್ರಿಗೆ extra twenty five grams protein ಬೇಕಾಗುತ್ತೆ. ಸೇಮ್ ವೇ ಅವ್ರಿಗೆ ಎಷ್ಟೊಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಇನ್ಕ್ರೀಸ್ಡ್ ಇದು ನ್ಯೂಟ್ರಿಷನ್ ಬೇಕಾಗುತ್ತೆ. Like especially in the first trimester folate requirement ಜಾಸ್ತಿ ಆಗುತ್ತೆ ಬೇಬಿದು ನಾರ್ಮಲ್ ನರ್ವಸ್ ಡೆವಲಪ್ಮೆಂಟ್ಗೋಸ್ಕರ. ಮತ್ತು ಸೆಕೆಂಡ್ ಟ್ರೈಮೆಸ್ಟ್ರಿಂದ ಐರನ್ ರಿಕ್ವೈರ್ಮೆಂಟ್, ಕ್ಯಾಲ್ಶಿಯಂ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ ಹ್ಞೂ ನಾರ್ಮಲ್ ಜನ ಕಂಪೇರ್ ಮಾಡಿದ್ರೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಮತ್ತೆ ಡಿಸ್ಕಸ್ ಮಾಡೋಣ.